ಬಂಧುಗಳೇ ನಮಸ್ಕಾರ. ನಾನು ವೀರನಗೌಡ, ಸಾಮಾಜಿಕ ಹೋರಾಟಗಾರ ಮಾತನಾಡ್ತಾ ಇರುವಂಥದ್ದು. ಎಲ್ಲ JANATHA GARAGE ವೀಕ್ಷಕರಿಗೆ ಎಲ್ರಿಗೂ ವಂದನೆಗಳು ತಿಳಿಸ್ತಾ, ಏನು ಲಾಯರ್ ಜಗದೀಶ್ ಅವರು ಫೇಸ್ಬುಕ್ಕಲ್ಲಿ ಈ ಸೌಜನ್ಯ ಹೋರಾಟಗಾರರಾಗಿರ್ತಕ್ಕಂತಹ ಗಿರೀಶ್ ಮಟ್ಟಣ್ಣವರ್ ಅವರ ಬಗ್ಗೆ ಮತ್ತು ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಬಗ್ಗೆ ಬಾಯಿಗೆ ಬಂದ ಹಾಗೆ ಬೊಗಳೆಯನ್ನು ಬಿಡ್ತಾ ಇದ್ದಾರೆ. ಹೋರಾಟಗಾರರು ದುಡ್ಡು ತಗೊಂಡಿದ್ದಾರೆ, ಫ್ರಾನ್ಸ್, ದುಬೈ, ಜರ್ಮನಿ, ಕ್ರೈಸ್ತ ಮಿಷನರಿಗಳಿಂದ ದುಡ್ಡು ಬಂದಿದೆ ಅಂತೇಳಿ ಏನು ಬೊಗಳೆಯನ್ನು ಬಿಡ್ತಾ ಇದ್ದಾರೆ ಯಾವುದೇ ದಾಖಲೆಗಳಿಲ್ಲದೆ. ಅವರ ದಾಖಲೆಗಳನ್ನು ಬಿಡುಗಡೆ ಮಾಡಬೇಕಾಗಿತ್ತು. ಅವರು ಸುಮ್ಮನೆ ಬಾಯಿಗೆ ಬಂದ ಹಾಗೆ ಏನು ಮಾತಾಡ್ತಾ ಇದ್ದಾರೆ ಅದ್ರ ಬಗ್ಗೆ ಒಂದು ನಿಮಿಷ ತಾವು ನೋಡ್ಕೊಂಡು ಬನ್ನಿ. ತದನಂತರವಾಗಿ ಮತ್ತೆ ನಾನು ಮಾತಾಡ್ತೀನಿ, ಕಂಟಿನ್ಯೂ ಮಾಡ್ತೀನಿ. Thank you.
ಭೀಮನ ಅಡ್ವೊಕೇಟ್ ಧನಂಜಯ್ ಎಲ್ಲೋದ್ರು? ಭೀಮನ ಅಡ್ವೊಕೇಟ್ ಧನಂಜಯ್ ಎಲ್ಲೋದ್ರು? ನನಗೆ ವಕೀಲರ ಕೈಯಲ್ಲಿ ಧನಂಜಯ, ಬೇರೆ ಬೇರೆ ವಕೀಲರ ಕೈಯಲ್ಲಿ ನಮ್ಮ ಹೆಸರನ್ನ ಎತ್ತಬೇಡಿ ಅಂತ ಬೇರೆ ಬೇರೆ ವಕೀಲರ ಕೈಯಲ್ಲಿ ಧನಂಜಯ ನನಗೆ ಮಾಹಿತಿ ಕೊಡ್ಸಿದ್ರು. ನನ್ನ ಹೆಸರು ಎತ್ತಕ್ ಹೋಗಿಲ್ಲ. But today we had to question, where is Dhananjaya? Bhimanna ಯಾಕೆ ಕರ್ಕೊಂಬಂದ್ರು ಅವರು? ಎಲ್ಲಿ ಗಿರೀಶ? ಗಿರೀಶ ಎಲ್ಲೋದ? ಯಾವ ಗಿರೀಶ ಏನೋ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ಕೊಂಡು, ಯಾವ ಗಿರೀಶ ಉಸಿ ಬಾಂಬ್ ಇಟ್ಕೊಂಡು FIR ಮಾಡಿಸ್ಕೊಂಡು, ಯಾವ ಗಿರೀಶ dharmasthalada ಹೋರಾಟಕ್ಕೆ ಮುಂಚೂಣಿಯಲ್ಲಿ ಇದ್ಕೊಂಡು, ಎಲ್ಲಿ ಹೋದೆ ಗಿರೀಶ? ಯಾಕೆ ಸತ್ಯ ಹೇಳ್ತಾ ಇಲ್ಲ ಗಿರೀಶ? ಅಲ್ಲಿ ಘಟನೆಗಳು ನಡೆದಿದೆ, ಅದ್ರ ಬಗ್ಗೆ ತನಿಖೆ ಆಗ್ಬೇಕು, ಆರೋಪಿಗೆ ಶಿಕ್ಷೆ ಆಗ್ಬೇಕು. ಆದರೆ ಇದರ ಮಧ್ಯದಲ್ಲಿ ನಂದು ಕಡ್ಡಿ ಎಲ್ಲಾಡ್ಸ್ಲಿ ಅಂತ ಹೇಳಿ ಹೋರಾಟದ ಹೆಸರಲ್ಲಿ ಮಾರಾಟ ಆಗಿರುವ ಕೆಲವು ಪ್ರಮುಖರ ಮುಖವಾಡವನ್ನು ಕಳಚಬೇಕಾದಂತ ಸಮಯ ಇದೆ. ಹೋರಾಟ ಹಳ್ಳಕ್ ಬೀಳುವಂತ ಪರಿಸ್ಥಿತಿ ಬಂದಿದೆ. ಕೆಲವರ ನಾಯಕತ್ವದಿಂದ. ಫ್ರಾನ್ಸ್ ಇಂದ ಫಂಡ್ಸ್ ಬಂದಿದೆ, ಜರ್ಮನಿಯಿಂದ ಫಂಡ್ಸ್ ಬಂದಿದೆ, ದುಬೈಯಿಂದ ಫಂಡ್ಸ್ ಬಂದಿದೆ. ಯಾರಿಗ್ ಬಂದಿದೆ ಅದರ ದಾಖಲೆ ಕೊಡ್ತೇವೆ. ಅಲ್ರಿ, ನೀವು ಹೋರಾಟ ಮಾಡಕ್ಕೆ ಹಣ ಬೇಕು, ಇಲ್ಲ ಅಂತ ಹೇಳ್ತಾ ಇಲ್ಲ. ಹಂಗನ್ಬಿಟ್ಟು ನಾವು ಮಾರಾಟ ಆಗ್ಬಿಟ್ರೆ ಏನ್ ಬೇಕು? ಇದು ಏನು, ಸತ್ಯದ ಪರವಾಗಿ ಯಾರು ಹೋರಾಟ ಮಾಡ್ತಾರೆ? ಯಾರು ನಂಬೇಕು? 6 ಕೋಟಿ ಜನ, 7 ಕೋಟಿ ಜನ ಕನ್ನಡಿಗರು ಯಾರು ನಂಬೇಕು? ನಾನು ಧನಂಜಯನ ನಂಬ್ಕೊಂಡು ಬಂದಿದ್ದು. ಆದ್ರೆ ಧನಂಜಯನೇ ಅಲ್ಲ, ನಾನು ಧನಂಜಯ ಅವರು ಖ್ಯಾತ ಸುಪ್ರೀಂ ಕೋರ್ಟ್ ವಕೀಲರು ಬಂದ್ರು ಅಂತೇಳಿ ನಾನು ಹೋರಾಟಕ್ಕೆ ಬಂದಿದ್ದು. ಧನಂಜಯ ಅವರು ಒಂದು ಮಟ್ಟದಲ್ಲಿ ತಮ್ಮನ್ನ ತಾವು ಮಾಯ ಆಗ್ಬಿಡ್ತಾರೆ. ಈಗ ಗಿರೀಶ್ ಮಟ್ಟಣ್ಣವರ್ ಮಾಯ ಆಗಿದ್ದಾನೆ. ಎಲ್ಲಿ ಹೋದೆ ಗಿರೀಶ ನೀನು? ಗಿರೀಶ, ಎಷ್ಟು ಸತ್ಯ ಇದೆ ನಿಮ್ಮ ಮಾತಿನಲ್ಲಿ? ಪವರ್ ಟಿವಿ ರಾಕೇಶನ್ಗೂ ಗಿರೀಶ್ ಮಟ್ಟಣ್ಣವರ್ ನಿಮ್ಗೇನ್ ಸಂಬಂಧ? ಪವರ್ ಟಿವಿ ರಾಕೇಶ ನಿಮ್ಮ ಬಗ್ಗೆ ಒಂದಷ್ಟು ಸ್ಟೇಟ್ಮೆಂಟ್ಗಳನ್ನ, ಸತ್ಯಕ್ಕೆ ಹತ್ತಿರವಾದ ಮಾಹಿತಿಗಳನ್ನ ಮಾತಾಡ್ತಾ ಇದ್ದಾನೆ. ಗಿರೀಶ್ ಅವರೇ, ಎಲ್ಲಿ ಹೋದ್ರಿ? ಮಾಜಿ ಪೊಲೀಸ್ ಬುದ್ಧಿಯನ್ನ ಹೋರಾಟದಲ್ಲಿ ತೋರಿಸಬೇಡಿ. ನಿಮ್ಮ ಜೊತೆ ನಿಂತ್ಕೊಂಡು ಒಬ್ಬ ವ್ಯಕ್ತಿಗೆ FIR ಆಗುತ್ತೆ, ಅವ್ರ ಫೋನ್ ಎತ್ತಲ್ಲ ನೀವು.
ಗಿರೀಶ, ನೀ ಎಲ್ಲಿ? ಯಾಕಿಂಗೆ ನೀನು ಪೊಲೀಸ್ ಬುದ್ಧಿಯನ್ನ ಹೋರಾಟದಲ್ಲಿ ತೋರಿಸ್ಬೇಡ ಗುರು. ಆ SIT ಮುಚ್ಚಾಕ್ರಲೇ. ಆ SITನ ಬಳಸ್ಕೊಂಡು ಯಾರು ಧ್ವನಿ ಮಾಡ್ತಾರೆ ಅವ್ರುಗಳಿಗೆ ಕೇಸು, ಯಾರು ಕಾಸಿಸ್ಕೊಳಲ್ಲ, ಯಾರು ಕಾಸಿಸ್ಕೊಂತಾರೆ ಅವ್ರಿಗೆ ಡೀಲ್ಗಳು. ಅದು ಯಾರ ಮುಖಾಂತರ? ಕ್ರಿಶ್ಚಿಯನ್ ಮಿಷನರಿ, ಕ್ರಿಶ್ಚಿಯನ್ ಮಿಷನರಿ, ಬೇರೆ ಬೇರೆ ಮಿಷನರಿಗಳ ಕೈಯಲ್ಲಿ ದುಡ್ಡು ಕೊಡಿಸ್ಬಿಟ್ಟು ಅವ್ರನ್ನ ಏಯ್, ಅವ್ರು ಕೊಡ್ತಾರಂತ ಈಸ್ಕೊಳೋ ಅಂತ ಬೇವರ್ಸ್ಗಳು ನೀವು. ದುಡ್ಡು ಬೇಕು ಅಂದ್ರೆ ಹೋಗ್ರೋ, ಹೋಗಿ ಹೋರಾಟ ಬಿಟ್ಬಿಟ್ಟು ಹೋಗಿ ಮಾಡ್ಕೊಳ್ಳಿ. ನಾನೇನ್ ದುಡ್ಡು ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇಲ್ಲ, ನಾವು ಮಾಡ್ತೀವಿ. ನಾನು ಫೀಸ್ ಇಸ್ಕೊಂತೀನಿ.
ಜಗದೀಶ್ ಅವರೇ, ತಾವೇನು ಮಾತನಾಡ್ತಾ ಇದ್ದೀರಿ, ದಾಖಲೆಗಳ ಸಮೇತ ನೀವು ಆರೋಪ ಮಾಡಿ. ಸುಮ್ಮ ಸುಮ್ಮನೆ ಇಲ್ಲ ಸಲ್ಲದ ಆರೋಪಗಳನ್ನು ಹೊರಿಸಲಿಕ್ಕೆ ಹೋಗಬೇಡಿ. ತಾವು ಸೌಜನ್ಯ ಹೋರಾಟದಲ್ಲಿ ನೀವು ಮಾತನಾಡ್ತಾ ಇದ್ದೀರಿ, ಒಂದಿಷ್ಟು ನ್ಯಾಯ ಕೊಡಿಸುವ ಭರದಲ್ಲಿ ಒಂದಿಷ್ಟು ಮಾತನಾಡ್ತಾ ಇದ್ದೀರಿ ಅಂತೇಳಿ ನಾವೆಲ್ಲರೂ ಕೂಡಗಿನ ಸುಮ್ಮನೆ ಇದ್ವಿ. ಆಮೇಲೆ ನಿಮ್ಮ ವಿಡಿಯೋ ಕೂಡಗಿನ ನಾನು ಅಪ್ಲೋಡ್ ಕೂಡ ಮಾಡಿದ್ದೇನೆ ಯೂಟ್ಯೂಬಲ್ಲಿ. ಹಾಗಾಗಿ ಆದರೆ ನೀವು ಸೌಜನ್ಯ ಹೋರಾಟಗಾರರ ಬಗ್ಗೆ, ಗಿರೀಶ್ ಮಟ್ಟಣ್ಣನವರ ಬಗ್ಗೆ, ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಬಗ್ಗೆ ತಾವು ದಾಖಲೆ ಇಲ್ಲದೇ ಸುಮ್ಮ ಸುಮ್ಮನೆ ಆರೋಪನ ನೀವು ಮಾಡಲಿಕ್ಕೆ ಹೋಗಬಾರ್ದು. ನೀವು ಹೇಳ್ತೀರಿ ಫ್ರಾನ್ಸಿಂದ ದುಡ್ಡು ಬಂತು, ದುಬೈಯಿಂದ ದುಡ್ಡು ಬಂತು, ಜರ್ಮನಿಯಿಂದ ದುಡ್ಡು ಬಂತು, ಕ್ರೈಸ್ತ ಮಿಷನರಿಗಳಿಂದ ದುಡ್ಡು ಬಂತು ಅಂತ ಹೇಳ್ತಾ ಇದ್ದೀರಿ. ಅದೇ SIT 10 ಬಾರಿ ಅವರನ್ನ ವಿಚಾರಣೆಗೆ ಕರೆಸಿ ತನಿಖೆ ನಡೆಸಿದೆ. ಇದರಲ್ಲಿ ಯಾವ ಷಡ್ಯಂತ್ರ ಕೂಡ ಇಲ್ಲ ಅನ್ನೋ ಅಂತಕ್ಕಂಥ ಮಾಹಿತಿ ಕೂಡ ಅವರ ಹತ್ರ ಬಂದಿದೆ ಆಲ್ರೆಡಿ. ಒಂದನೇದಾಗಿ ತಾವು ಅದು ಬ್ಯಾಂಕಿಂದ ಬಂದರೆ ಇಮಿಡಿಯೇಟ್ಲಿ ಸರ್ಕಾರಕ್ಕೆ ಗೊತ್ತಾಗುತ್ತೆ ರೀ, ಇದು ಅದೊಂದು ಅಫೆನ್ಸ್, ಅದು ಗೊತ್ತಾಗುತ್ತೆ. ಆಲ್ರೆಡಿ SIT ಕೂಡ ತನಿಖೆ ಮಾಡಿದೆ. ಆದರೆ ನೀವು ದಾಖಲೆಗಳಿದ್ದಾವೆ ದಾಖಲೆಗಳಿದ್ದಾವೆ ಅಂತ ಹೇಳ್ತೀರಲ್ವಾ, ಆ ದಾಖಲೆಗಳನ್ನ ಏನು ಉಪ್ಪಿನಕಾಯಿ ಹಾಕಳಿಕ್ಕೆ ಇಟ್ಕೊಂಡಿದ್ದೀರಾ? ಬಿಡುಗಡೆ ಮಾಡಿ. ಹಾಗಾದ್ರೆ ಯಾವ ಕ್ರೈಸ್ತ ಮಿಷನರಿಗಳಿಂದ ಬಂದಿದೆ, ಜರ್ಮನಿಯಿಂದ ಬಂದಿದೆನಾ ಅಥವಾ ಫ್ರಾನ್ಸಿಂದ ಬಂದಿದೆ, ದುಬೈಯಿಂದ ಬಂದಿದೆ ಅಂತೇಳಿ ತಾವೇ ಹೇಳಿದಿರಲ್ವಾ, ಈ 4 ಕಡೆಯಿಂದ ಬಂದಿದೆ ಅಂತ. ಅದನ್ನ ದಾಖಲೆ ಕೊಡಿ, ನಾವು ಕೂಡ ಆ ಹೋರಾಟಗಾರನ ಹೊರಗಡೆ ಇಕ್ತೀವಿ. ಆದರೆ ಸೌಜನ್ಯ ಹೋರಾಟ ನಿರಂತರವಾಗಿ ನಡೆದೇ ನಡೆಯುತ್ತೆ. ಆದರೆ ನೀವು ದಾಖಲೆಗಳಿಲ್ದೇ ಸುಮ್ಮನೆ ಬಾಯಿಗೆ ಬಂದ ಹಾಗೆ ತಾವುಗಳು ಮಾತನಾಡಲಿಕ್ಕೆ ಹೋಗಬಾರ್ದು ಎನ್ನುವಂಥದ್ದು ನೆನಪಿರಲಿ. ನೀವು ಅಲ್ಲಿಂದ ದುಡ್ಡು ಬಂತು, ಇಲ್ಲಿಂದ ದುಡ್ಡು ಬಂತು, ಆಮೇಲೆ ಕಡಬದೊಂದು ಹೇಳಿದ್ರಿ, ಕಡಬದಲ್ಲಿ ಒಂದು 50 ಲಕ್ಷ ಸೈಟ್ ಹಾಕ್ಲಿಕ್ಕೆ ಯಾರೋ SIT ಅವರು ಪೊಲೀಸಿಗೆ ಬಂತು ಅಂತ ಹೇಳಿದ್ರಿ. ಹಾಗಾದ್ರೆ ಆ ದಾಖಲೆಗಳು ನಿಮ್ಮ ಹತ್ರ ಇದೆ ಅಂತ ಹೇಳಿದ್ರಲ್ಲ, ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರಲ್ವ, ಯಾಕೆ ಬಿಡುಗಡೆ ಮಾಡಿಲ್ಲ? ಅಂದರೆ ನೀವು ಬ್ಲ್ಯಾಕ್ ಮೇಲ್ ಮಾಡಿ ಅದರಿಂದ ಏನು ದುಡ್ಡು ಹೊಡಿತಕ್ಕಂಥ ಪ್ಲಾನ್ ಏನಾದರೂ ಇದೆಯಾ? ಅನುಮಾನ ಬರುತ್ತೆ, ಅನುಮಾನ ಬರೋದಂತೂ ಸಹಜ. ಯಾಕೆ ದಾಖಲೆಗಳನ್ನು ಇಟ್ಕೊಂಡು ನೀವು ಬ್ಲ್ಯಾಕ್ ಮೇಲ್ ಮಾಡಿ ಏನು ದುಡ್ಡು ಮಾಡ್ತಕ್ಕಂಥ ಪ್ಲಾನ್ ಏನಾದರೂ ಇದೆನಾ? ಇಲ್ಲ, ನೀವು ಆ ಥರ ಪ್ಲಾನ್ ಇಲ್ಲ ಅಂತಂದ್ರೆ ನಿಮ್ಗೆ ದಾಖಲೆ ಇದೆ ಅಂತಂದ್ರೆ ಬಿಡುಗಡೆ ಮಾಡಿ, ಅವನನ್ನು ಜೈಲಿಗೆ ಕಳಿಸಿ, ಅವನ್ನ ಜೈಲಿಗೆ ಕಳಿಸ್ಬೋದಲ್ವಾ? ಯಾಕೆ ಮಾಡ್ತಾ ಇಲ್ಲ ಅಂದ್ರೆ ನೀವು ಸುಮ್ಮನೆ ಮಾತಾಡೋದು ಅಷ್ಟೇನಾ ಕೆಲಸ ನಿಮ್ಮದು? ಆಮೇಲೆ ಲಾಯರ್ ಧನಂಜಯ ಅವರಿಂದ ನಾನು ಈ ಸೌಜನ್ಯ ಹೋರಾಟಕ್ಕೆ ಬಂದೆ ಅಂತ ಹೇಳ್ತೀರಿ, ಅವರೇನಾದರೂ ಬರ್ರಿ ಅಂತ ಹೇಳಿ ಕರೆದಿದ್ರಾ? ಇದು ಸೌಜನ್ಯ ಹೋರಾಟ ನಿಮಗೆ ಸತ್ಯ ಅನಿಸಿದೆ, ಅದಕ್ಕೋಸ್ಕರ ನೀವು ಬಂದಿದ್ದೀರಿ. ಅಲ್ಲಿ ಏನು ಅತ್ಯಾಚಾರ ಮತ್ತು ಕೊಲೆಗಳಾಗಿದ್ದಾವೆ ಅದು ಸತ್ಯ ಅಂತ ಅನ್ಸಿದಕ್ಕೆ ನೀವು ಬಂದಿದ್ದೀರಿ, ಅದನ್ನೇ ನೀವು ಹೇಳಬೇಕು. ಏನು ಧನಂಜಯ ಅವರು ಎಲ್ಲ ನಿಮಗೆ ಮಾಹಿತಿ ಕೊಟ್ಕೊಂಡು ನಿಮ್ಮಾಗೆ ಫೇಸ್ಬುಕ್ ಲೈವ್ ಬಂದು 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 ಎಲ್ಲ ಮಾಹಿತಿ ಕೊಟ್ಟೇ ಕೆಲಸ ಮಾಡ್ಬೇಕಾ? ಅವರು ನಿಮ್ಮಾಗೇನೆ ಮಾತಾಡ್ತಾನೆ ಇರ್ಬೇಕಾ? ನೀವು SITಗೆ ಬೈತಾನೆ ಇರ್ತೀರಾ, ಅದು ಬೈಯೋ ಕೆಲಸನೇ ಮಾಡ್ಬೇಕಾ? ಬಟ್ ಅದನ್ನ ತಿದ್ದ ಕೆಲಸ ಏನು ಮಾಡಬಾರ್ದಾ? SIT ಒಂದು ರಚನೆ ಆಗಿದೆ, ಅದು ಕೆಲಸ ಮಾಡ್ತಾ ಇದೆ, ಇನ್ನಷ್ಟು ಕೆಲಸ ಮಾಡಬೇಕು. ತಪ್ಪುಗಳು ಆಗಿದ್ದಾವೆ, ಲೋಪದೋಷಗಳು ಆಗಿರ್ಬೋದು, ಅದನ್ನ ತಿದ್ದತಕ್ಕಂಥ ಕೆಲಸ ಮಾಡಬೇಕು. ಆ SIT ಏನಾದರೂ ಕ್ಲೋಸ್ ಆಯ್ತಪ್ಪ ಅಂತಂದ್ರೆ ಮತ್ತೆ ಸೌಜನ್ಯ ಹೋರಾಟಗಾರರು ಮತ್ತೆ ದೊಡ್ಡದಾಗಿ ಹೋರಾಟ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಸೌಜನ್ಯ ಹೋರಾಟ ನಿಲ್ಲೋದಿಲ್ಲ. SIT ರಚನೆ ಆಗಿರ್ತಕ್ಕಂಥದ್ದು 20 ವರ್ಷಗಳಿಂದ ಯಾರು ಸಾವು ನೋವು ಅನುಭವಿಸಿದ್ದಾರೆ ಎಲ್ಲವೂ ಕೂಡ ಹೊರಗಡೆ ಬರಲಿ ಅನ್ನುವಂಥ ಉದ್ದೇಶದಿಂದ ಆ SIT ರಚನೆ ಆಗಿರ್ತಕ್ಕಂಥದ್ದು. ಹಾಗಾಗಿ ಇನ್ನಷ್ಟು ಗ್ರಾಮ ಪಂಚಾಯಿತಿಯಿಂದ ದಾಖಲೆಗಳು ಎಲ್ಲವೂ ಇದ್ದಾವೆ. ಆ ಆಧಾರದ ಮೇಲೆ SIT ಅಷ್ಟು ಬೇಗ ಕ್ಲೋಸ್ ಆಗುವುದಿಲ್ಲ, ಇದು ತಿಳ್ಕೊಂಡಿರ್ಬೇಕು. ಕ್ಲೋಸ್ ಆದ್ರೂ ಹೋರಾಟ ನಡೆದೇ ನಡೆಯುತ್ತೆ, ಮತ್ತೆ SIT ರಚನೆ ಆಗೇ ಆಗುತ್ತೆ. ಯಾಕಂತಂದ್ರೆ ಆ ದಾಖಲೆಗಳಿಗೆ ಪೂರಕವಾಗಿ ಇವರು ಸಾಕ್ಷಿಗಳನ್ನ ಕೊಡಲೇಬೇಕಾಗುತ್ತೆ, ಅದಕ್ಕೆ ಸಂಬಂಧಪಟ್ಟವರನ್ನ ಅರೆಸ್ಟ್ ಮಾಡಲೇಬೇಕಾಗುತ್ತೆ. ಅವರು ಸರಿಯಾಗಿ ತನಿಖೆ ಮಾಡಿದ್ರೆ ಒಂದು 150 ಜನ ಈಗ ಆಲ್ರೆಡಿ ಜೈಲಲ್ಲಿ ಇರ್ತಾ ಇದ್ರು, 150 ಜನ ಜೈಲಲ್ಲಿ ಇರ್ತಾ ಇದ್ರು ಇಷ್ಟೊತ್ತಿಗೆ. ಗ್ರಾಮ ಪಂಚಾಯತಿ ದಾಖಲೆಗಳೆಲ್ಲಿದೆ, ಆ ಪೊಲೀಸ್ ಅವರು ಕೊಟ್ಟಿರ್ತಕ್ಕಂಥ RTIಯಲ್ಲಿ ಮಾಹಿತಿಯಲ್ಲಿದೆ, ಎಲ್ಲರನ್ನೂ ಕೂಡ ತನಿಖೆ ಮಾಡಿದ್ರೆ ಇಷ್ಟೊತ್ತಿಗೆ ಒಂದು 150 ಜನ ಇವತ್ತು ಜೈಲು ಒಳಗಡೆ ಇರಬೇಕಾಗಿತ್ತು. ಅಷ್ಟು ಸುಲಭವಾಗಿ SITನ ಕ್ಲೋಸ್ ಮಾಡ್ಲಿಕ್ಕೆ ಆಗುವುದಿಲ್ಲ. ಒಂದು ವೇಳೆ ಮಾಡಿದ್ರೆ ಮತ್ತೆ ಹೋರಾಟ ನಡೆಯುತ್ತೆ, ಮತ್ತೆ SIT ರಚನೆ ಆಗೇ ಆಗುತ್ತೆ. ಆದರೆ ತಾವು ಸುಖ ಸುಮ್ಮನೆ ಯಾವುದೇ ದಾಖಲೆಗಳಿಲ್ದೇನೆ ಸುಮ್ಮನೆ ಒಂದು ಜನರಿಗೆ ಬೇರೆ ರೀತಿಯಾದಂತಹ ಸಂದೇಶವನ್ನ ಕೊಡಲಿಕ್ಕೆ ಹೋಗಬಾರ್ದು. ದಾಖಲೆಗಳಿದ್ರೆ ದಾಖಲೆಗಳನ್ನ ತಂದು ಇಡಿ, ನಾವು ನಿಮ್ಮ ಹಾಗೇನೆ ಹೇಳ್ತೀವಿ ನೋಡಿ. ನೀವೇನು ಹೇಳ್ತಾ ಇದ್ರಲ್ವಾ, ಏ ಗಿರೀಶ ಎಲ್ಲೋದ್ಯೋ ನೀನು ಅಂತೇಳಿ, ನಾನು ಕೂಡ ನಿಮಗೆ ಹೇಳ್ತಾ ಇದ್ದೀನಿ ಲಾಯರ್ ಜಗದೀಶ್ ಅವರೇ, ನಿಮಗೆ ತಾಕತ್ತಿದ್ರೆ, ನಿಮಗೆ ದಮ್ಮಿದ್ರೆ ದಾಖಲೆಗಳನ್ನು ಬಿಡುಗಡೆ ಮಾಡಿ. ನಿಮಗೆ ತಾಕತ್ತಿದ್ರೆ ದಮ್ಮಿದ್ರೆ ದಾಖಲೆಗಳನ್ನು ಬಿಡುಗಡೆ ಮಾಡಿ. SIT ರಚನೆ ನಿಮ್ಮಿಂದ ಆಗಿರ್ತಕ್ಕಂಥದ್ದಲ್ಲ. ಈ 13 ವರ್ಷದಿಂದ ಸೌಜನ್ಯ ಹೋರಾಟವನ್ನು ಮಾಡ್ತಾ ಬಂದಿದ್ದಾರೆ. ಅದರ ಹಿಂದೆ ಒಂದು ಸೌಜನ್ಯ ಹೋರಾಟಗಾರರ ಒಂದು ದೊಡ್ಡ ಸೈನ್ಯವೇ ಇದೆ. ಆ ಸೌಜನ್ಯ ಹೋರಾಟಗಾರರ ಸೈನ್ಯ ಏನಿದೆ, ಆ ಸೈನ್ಯ ಮತ್ತು ಆ ಒಂದು ಅಲ್ಲಿನ ಹೋರಾಟಗಾರರಿಂದ ಇವತ್ತು SIT ರಚನೆ ಆಗಿರುವಂಥದ್ದು. ನಿಮ್ಮನ್ನು ನಂಬಿಕೊಂಡು ಬಂದು ಏನೋ SIT ರಚನೆ ಆಗಿಲ್ಲ.
ಆದರೆ ಸೌಜನ್ಯ ಹೋರಾಟಗಾರರು ಯಾರೇ ನೀವು ನಾಳೆನೂ ಕೂಡ ಇನ್ನು ನೀವು ಒಂದು ಒಳ್ಳೆಯದನ್ನು ಮಾತಾಡಿದರೆ ನಾವು ಕೂಡ ಅದನ್ನ ಯೂಟ್ಯೂಬಲ್ಲಿ ಹಾಕ್ತೀವಿ, ನಿಮಗೆ ಸಪೋರ್ಟ್ ಮಾಡ್ತೀವಿ. ಆದರೆ ದಾಖಲೆ ಇಲ್ದೇನೆ ಸುಖ ಸುಮ್ಮನೆ ಬೊಗಳೆ ಬಿಡ್ತಕ್ಕಂಥ ಕೆಲಸಗಳನ್ನು ದಯವಿಟ್ಟು ಮಾಡಲಿಕ್ಕೆ ಹೋಗಬೇಡಿ. ಇದು ನಮ್ಮ ಆಗ್ರಹನಾದರೂ ಅಂತ ತಿಳ್ಕೊಳ್ಳಿ ಅಥವಾ ಮನವಿ ಅಂತನಾದರೂ ತಿಳ್ಕೊಳ್ಳಿ. ಆದರೆ ದಾಖಲೆಗಳು ಇಲ್ದೇನೆ ಸುಮ್ಮನೆ ಮಾತಾಡಿದರೆ ಸೌಜನ್ಯ ಹೋರಾಟಗಾರರು ಯಾರೂ ಕೂಡ ಆಗಿನ ಸುಮ್ಮನೆ ಇರುವುದಿಲ್ಲ. ದಾಖಲೆ ಇಟ್ಕೊಂಡು ಮಾತಾಡಿ. SIT already ತನಿಖೆ ಮಾಡಿದೆ, ಯಾವ ಷಡ್ಯಂತ್ರ ಇಲ್ಲ ಅಂತಲೂ ಗೊತ್ತಾಗಿದೆ. ಆಗ್ಲಿ, ಇನ್ನೂ ತನಿಖೆ ಮಾಡಲಿ. ಬ್ಯಾಂಕಿಗೆ ಬಂದಿದ್ರೆ ಗೊತ್ತಾಗುತ್ತಲ್ವಾ? ಏನು 2 ನಿಮಿಷ ಆಗಲ್ಲ ಕಂಡುಹಿಡಿಯೋದು. ಯಾವ ಯಾವ ಫ್ರಾನ್ಸಿಂದ ಬಂದಿದ್ದೇನಾ, ಜರ್ಮನಿಯಿಂದ ಬಂದಿದ್ದೇನಾ, ದುಬೈಯಿಂದ ಬಂದಿದ್ದೇನಾ, ಎಲ್ಲ ಗೊತ್ತಾಗುತ್ತೆ. ಅದಕ್ಕೆ ಇಷ್ಟೊಂದು ದಿವಸ ಬೇಕಾಗ, 3-3 ತಿಂಗ್ಳುಗಟ್ಟಲೆ ಬೇಕಾಗಲ್ರಿ ಅಲ್ಲಿಂದ ದುಡ್ಡು ಬಂದರೆ. ಅಥವಾ ಹವಾಲ ಮುಖಾಂತರ ಬಂದಿದ್ದೀನಾ, ಹವಾಲ ಮುಖಾಂತರ ಬಂದಿದ್ರೆ ನಿಮ್ಮ ಹತ್ರ ದಾಖಲೆ ಇದೆ ಅಲ್ವಾ? ದಾಖಲೆ ಬೇಕಾದ್ರೆ ಕೊಡ್ತೀನಿ ಅಂತ ಹೇಳಿದ್ರಲ್ವಾ? ಆಯಿತು, ದಾಖಲೆ ಕೊಡಿ ಹಾಗಾದ್ರೆ. ಹವಾಲ ಅಂತಂದ್ರೆ ಯಾರ ಮುಖಾಂತರ ಬಂತು, ಯಾರು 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 ಯಾರಿಂದ ಯಾರಿಗೆ ಕೊಟ್ಟರು, ಅವರು ಯಾ ಅವರು ಅವರಿಂದ ಯಾರು ಯಾರಿಗೆ ಕೊಟ್ಟರು, ಎಲ್ಲಿ ಕೊಟ್ಟರು, ದಾಖಲೆ ಇದೆ ಅಲ್ವಾ? ಅದನ್ನು ಉಪ್ಪಿನಕಾಯಿ ಹಾಕಕ್ಕೆ ಅಥವಾ ಚೀಪಕ್ಕೆ ಇಟ್ಕೊಂಡಿಲ್ಲಲ್ವಾ? ದಾಖಲೆ ಕೊಡಿ ಸಾಧ್ಯವಾದ್ರೆ. ತಾವು ಎಜುಕೇಟೆಡ್ ಇದ್ದೀರಾ. ಈ ಸೌಜನ್ಯ ಹೋರಾಟಗಾರರು ಇವತ್ತು ಹೋರಾಟ ಮಾಡಿ ಇವತ್ತು SIT ಏನು ತನಿಖೆ ರಚಿಸುವಂತೆ ಮಾಡಿದ್ದಾರೆ. ಅಲ್ಲಿ ಇವತ್ತು ಒಂದಿಷ್ಟು ಮಾಹಿತಿ ಬರ್ತಾ ಇದೆ. ಮತ್ತು BLR post ಪತ್ರಕರ್ತರಾಗಿರ್ಬೋದು, ಇನ್ನೊಂದು ಮತ್ತೊಂದು ಹಲವಾರು ಯೂಟ್ಯೂಬರ್ಸ್ಗಳಾಗಲಿ ಸಾಕಷ್ಟು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಆ ಮಾಹಿತಿಯ ಜೊತೆಗೆ ನಿಮ್ಮ ಒಂದಿಷ್ಟು ಏನಾದರೂ ಕಲೆ ಹಾಕಿದ ದಾಖಲೆಗಳನ್ನ ಅದರ ದಾಖಲೆಗಳ ಮುಖಾಂತರ ನೀವು ಮಾತಾಡ್ತಾ ಇದ್ದೀರಿ. ಆದರೆ ಸುಖ ಸುಮ್ಮನೆ ಆರೋಪ ಯಾವತ್ತೂ ಕೂಡ ಮಾಡಬಾರದು. ಏನು ನೀವು ಫೇಮಸ್ ಆಗೋಕ್ಕೆ ಅಥವಾ ನೀವು ಹೇಳಿದ್ದೆಲ್ಲ ನಂಬ್ತಾರೆ ಅನ್ನೋಕ್ಕೆ ಜನ ದಡ್ರಲ್ಲ, ಜನ ದಡ್ರಲ್ಲ ಸರ್. ನೀವು ಹೇಳಿದ್ದೆಲ್ಲ ನಂಬೋದಿಲ್ಲ. ದಯವಿಟ್ಟು ಆ ಥರ ಮಾತಾಡಲಿಕ್ಕೆ ಹೋಗಬೇಡಿ. ನಿಮಗೆ ತಾಕತ್ತಿದ್ರೆ ಅಥವಾ ದಮ್ಮಿದ್ರೆ ದಾಖಲೆಗಳನ್ನು ಕೊಡಿ. Thank you, ಧನ್ಯವಾದ.